Koratagere ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಮೂರು ದಿನಗಳ ಕಾಲ ನಡೆಯುತ್ತಿರುವ ಶ್ರೀ ಕೋಟೆ ಮಾರಮ್ಮ ಮತ್ತು ಶ್ರೀ ಕೊಲ್ಲಾಪುರದಮ್ಮ ದೇವಿ ದೇವಾಲಯ ಜೀರ್ಣೋದ್ಧಾರ ಹಾಗೂ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತಿದೆ. ಇನ್ನು ಕೋಟೆ ಮಾರಮ್ಮ ಹಾಗೂ ಕೊಲ್ಲಾಪುರದಮ್ಮ ದೇವಾಲಯ ಉದ್ಘಾಟನೆ ಮತ್ತು ಪುನರ್ ಪ್ರತಿಷ್ಠಾಪನೆಯ ಅಂಗವಾಗಿ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಗಂಗಾ ಭವಾನಿ ಪೂಜೆ ನಡೆದಿದ್ದು, ಪಟ್ಟಣದ ಸುಮಂಗಲಿಯರು ತರುವ ಕಳಸದೊಂದಿಗೆ ದೇವಸ್ಥಾನದಿಂದ ಕೋಟೆ ಬೀದಿಯಲ್ಲಿರುವ ತಳವಾರರ ಬಾವಿಯ ಬಳಿ ಗಂಗಾ ಪೂಜೆ ನೆರವೇರಿಸಿ ನಂತರ ಕಳಸಗಳನ್ನು ಆಲಯ ಪ್ರವೇಶ ಮಾಡಲಾಯಿತು.
ಶ್ರೀ ಮಹಾದೇ ಮಹಾದೇವಿಗೆ ಗಂಗಾ ಭವಾನಿ ಪೂಜೆಯೊಂದಿಗೆ ಆಲಯ ಪ್ರವೇಶವನ್ನ ಮಾಡಿದ್ದೇವೆ. ಅಂದರೆ ಗಂಗಾ ಭವಾನಿ ಪೂಜೆ ಎಂದರೆ ಆ ಗಂಗೆಯನ್ನ ಸಾಕ್ಷಾತ್ ಪರಮಶಿವನ ಅನುಗ್ರಹದಿಂದ ಆ ಗಂಗೆಯನ್ನ ಉದ್ಭವಿಸಿ ಯಾವುದೇ ಪುಣ್ಯ ಕಾರ್ಯಗಳನ್ನು ಮಾಡಿದಾಗ, ಶುಭ ಕಾರ್ಯಗಳನ್ನು ಮಾಡಿದಾಗ ಅಲ್ಲಿ ಗಂಗೆಯನ್ನು ಕರೆತಂದು ನಾವು ಯಾವುದೇ ಕಾರ್ಯವನ್ನು ಮಾಡಿದಾಗ ಅಲ್ಲಿ ಜಯಪ್ರಾಪ್ತಿ ಆಗುತ್ತೆ ಎಂಬುದಾಗಿ ಶಾಸ್ತ್ರಾನುಸಾರ ಹೇಳಿದ್ದಾರೆ. ಹಾಗಾಗಿ ಆ ಒಂದು ಗಂಗೆಯನ್ನ ಉದ್ಭವಿಸುವನ್ನು ಮಾ ಉದ್ಭವಿಸಿ ಆ ಗಂಗೆಯ ಪೂಜಾದಿಗಳನ್ನು ಸುಮಂಗಲಿಯರಿಂದ ಗಂಗಾ ಪೂಜಾದಿಗಳನ್ನ ಮಾಡಿಕೊಂಡು ಆ ದೇವಾಲಯವನ್ನು ಪ್ರವೇಶ ಮಾಡೋದ್ರಿಂದ ಅಲ್ಲಿ ಚೈತನ್ಯಗಳು ಪ್ರಾಪ್ತವಾಗುತ್ತೆ ಹಾಗೂ ಶಕ್ತಿಗಳು ಪ್ರಾಪ್ತವಾಗುತ್ತವೆ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ.
ಇನ್ನು ದಿನಾಂಕ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರದಂದು ಒಂಬತ್ತು ಗಂಟೆಯಿಂದ ಶುರುವಾದ ಪುಣ್ಯಾನ ಗಣಪತಿ ಪೂಜೆ, ಕಳಸಾರಾಧನೆ ಹಾಗೂ ಕೋಟೆ ಮಾರಮ್ಮ ಮತ್ತು ಕೊಲ್ಲಾಪುರದಮ್ಮ ದೇವಿಯ ಪ್ರಧಾನ ಕಳಸ ಹೋಮ, ಪ್ರಧಾನ ಕಳಸ ಪೂಜೆ ನೆರವೇರಿತು. ಹಾಗೂ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೋಟೆ ಮಾರಮ್ಮ ಹಾಗೂ ಕೊಲ್ಲಾಪುರದಮ್ಮ ದೇವಿಗೆ ಪೂಜೆ ಸಲ್ಲಿಸಿ ದೇವಾಲಯಕ್ಕೆಂದು ಎರಡು ಎಕರೆ ಜಮೀನು ಮಂಜೂರು ಮಾಡಲು ಸರ್ಕಾರ ಬದ್ಧವಿದ್ದು, ಅದರಲ್ಲಿ ಕಲ್ಯಾಣ ಮಂಟಪ ನಿರ್ಮಿಸಿ ಅಭಿವೃದ್ಧಿಪಡಿಸಲು ಶ್ರಮಿಸುತ್ತೇನೆ ಎಂದರು. ಇನ್ನು ದಿನಾಂಕ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರ ಗುರುವಾರದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಮೂಲದೇವರುಗಳ ಪ್ರತಿಷ್ಠಾಪನೆ, ಅಷ್ಟಬಂಧನ ಹಾಗೂ ಸಿದ್ದರಬೆಟ್ಟದ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿಗಳು ಹಾಗೂ ಎಲೆರಾಂಪುರದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಗಳ ಅಮೃತಾಸ್ತದಿಂದ ಗೋಪುರದ ಮೇಲೆ ಬ್ರಹ್ಮ ಕಳಸಾರಾಧನೆ ನಡೆಯಿತು.
ಎಲ್ಲ ಈ ಕಡೆ ನೋಡಿ. ಹ್ಞೂ ಹ್ಞೂ
ಪುನರ್ ಪ್ರತಿಷ್ಠಾಪನೆ ಕಾರ್ಯವನ್ನು ತನ್ನ ಶಕ್ತಿಯಿಂದ ಇವತ್ತು ಪ್ರತಿಷ್ಠಾಪನೆ ನಡೆದು ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕೊಟ್ಟುತ್ತಿರುವಂಥ ಕೋಟೆ ಮಾರಮ್ಮ ತಾಯಿಯ ಸನ್ನಿಧಾನದಲ್ಲಿ ಹಾಗೂ ಕೊಲ್ಲಾಪುರದಮ್ಮನ ತಾಯಿಯ ಸನ್ನಿಧಾನದಲ್ಲಿ ಅನಂತ ನಮನವನ್ನು ಸಮರ್ಪಣೆ ಮಾಡಿ ಎರಡೂ ದೇವಾಲಯಗಳ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿ ಈಗಾಗಲೇ ಗೋಪುರ ಕಳಶ ಸ್ಥಾಪನೆಯನ್ನು ನೆರವೇರಿಸಿರ್ತಕ್ಕಂಥ ಎಲೆರಾಂಪುರದ ಪರಮ ಪೂಜ್ಯ ಹನುಮಂತನಾಥ ಸ್ವಾಮೀಜಿಯವರಲ್ಲಿ ಅನಂತ ನಮನ ಸಮರ್ಪಣೆ ಮಾಡಿ ದೇವಸ್ಥಾನದ ಈ ಒಂದು ಕಟ್ಟಡದ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲ ಒಂದು ಭಕ್ತರ ಮತ್ತು ಗ್ರಾಮದ ಎಲ್ಲ ಸದ್ಭಕ್ತರನ್ನ ಒಗ್ಗೂಡಿಸಿಕೊಂಡು ಈ ಕಾರ್ಯವನ್ನು ನೆರವೇರಿಸಿರ್ತಕ್ಕಂಥ ಈ ಒಂದು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ I V Balaram ಅವರು ಮೊದಲುಗೊಂಡು ಎಲ್ಲ ಸಮಿತಿಯ ಪದಾಧಿಕಾರಿಗಳು, ಎಲ್ಲ ಗ್ರಾಮದ ಎಲ್ಲ ಕೈವಾಡದವರೇ, ದೇವಸ್ಥಾನದ ಪ್ರಧಾನ ಅರ್ಚಕರೇ ಹಾಗೂ ದೇವಸ್ಥಾನದ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಎಲ್ಲ ಸದ್ಭಕ್ತರೇ, KORATAGERE ಪಟ್ಟಣದ ಮತ್ತು ಅಕ್ಕಪಕ್ಕದ ಗ್ರಾಮದ ಸಮಸ್ತ ಗುರು ಹಿರಿಯರೇ, ಸದ್ಭಕ್ತರೇ, ಪತ್ರಕರ್ತರ ಬಂಧುಗಳೇ.
ನೀನು ಆ ಕಡೆಗೆ ಹೋಗ್ರಲ್ಲಿ. ಕ್ಯಾಮ್ರಾ ಲೈವ್.
ಬಹುಶಃ ಇತಿಹಾಸ ಪುಟಗಳಲ್ಲಿ ಬಹುಶಃ ಸೂರ್ಯ ಚಂದ್ರ ಎಲ್ಲಿವರೆಗೂ ಇರ್ತಾನೆ ಅಲ್ಲಿವರೆಗೂ ಕೂಡ ಈ ದೇವಸ್ಥಾನ ಇರುವಂಥ ಒಳ್ಳೆ ಕಾರ್ಯವನ್ನ ಇವೆಲ್ಲ ಸದ್ಭಕ್ತರು ದಾನಿಗಳು ಕೂಡ ಮಾಡಿದ್ದೀರಾ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಇವತ್ತು ಕಲ್ಲಿಗೆ ಆಯುಸ್ಸು ಇಷ್ಟೇ ವರ್ಷ ಅಂತ ಹೇಳಿ ಹೇಳಲಿಕ್ಕಾಗೋದಿಲ್ಲ. ಇದನ್ನು ತೆಗೆದು ಇನ್ನೊಂದು ಕಡೆ ಇಟ್ಟರೆ ಅದನ್ನು ಕರಗೋದಿಲ್ಲ, ಒಣಗೋದಿಲ್ಲ. ಹಾಗಾಗಿ ಬಹಳ ಎಚ್ಚರಿಕೆಯನ್ನು ವಹಿಸಿ, ಬಹಳ ಮುತುವರ್ಜಿನ ವಹಿಸಿ ಇವತ್ತೊಂದು ದೇವಸ್ಥಾನ ನಿರ್ಮಾಣ ಆಗಿದೆ. ಇವತ್ತು ನೋಡ್ಲಿಕ್ಕೆ ನಮ್ಗೆಲ್ಲ ಸುಂದರವಾಗಿ ಚೆನ್ನಾಗಿ ಕಾಣ್ತದೆ. ಅದರಿಂದ ಎಷ್ಟು ಶ್ರಮ ಇರುತ್ತೆ ಅಂತ ಹೇಳಿ ಆ ಮುಂದೆ ಬಿದ್ದವ್ರಿಗೆ ಅಷ್ಟೇ ಗೊತ್ತಾಗ್ತದೆ. ಈಗ ನಾವು ಬಂದು ಕಣ್ ತುಂಬಿಕೊಂಡು ಒಂದು ಫೋಟೋ ಹೊಡ್ಕೊಂಡು ಎರಡು ಮಾತಾಡಿ ಹೊರಟೋಗ್ತೀವಿ. ಆದ್ರೆ ಒಂದು ದೇವಸ್ಥಾನ ಕಟ್ಟುವಂಥದ್ದು ಒಂದು ಮನೆ ಕಟ್ಬಿಡ್ಬೋದು, ಯಾರಾದ್ರೂ ಸಂಬಂಧಿಕರು ನೆಂಟರೋ ಲೋನೋ ಸಾಲನೋ ಕೊಡ್ತಾರೆ. ಒಂದು ದೇವಸ್ಥಾನ ಕಟ್ಟಬೇಕಾದಾಗ ನೂರಾರು ವಿಘ್ನಗಳು ಬರ್ತದೆ. ಎಲ್ಲವನ್ನ ನಿಭಾಯಿಸಿ ಕೂಡ ಆಚೆ ಬಂದು ಇವತ್ತು ದೇವಸ್ಥಾನ ಇದೆ. ಆ ಕಷ್ಟಗಳೇನೇ ಇರಲಿ, ಬಂದ ತಕ್ಷಣ ಬಲರಾಮಣ್ಣವ್ರು ಕೇಳಿದ್ವಿ, ಎರಡು ಕೈ ಎತ್ತು ಮುಗಿದ್ರು. ಬಹುಶಃ ಒಳ್ಳೆ ಮರಕ್ಕೆ ಕೊಡ್ಲಿ ಪೆಟ್ಟು ಬೀಳುವಂಥದ್ದು. ನಾವು ಒಳ್ಳೆಯವ್ರು ಆಗ್ಬೇಕು ಅಂದಾಗ ಸಾಕಷ್ಟು ಪರೀಕ್ಷೆಗಳನ್ನ ತಾಯಿ ನಮ್ಗೆ ಪರೀಕ್ಷೆಗಳನ್ನ ಕೊಡ್ತಾಳೆ. ಬಹುಶಃ ಯಾವುದೇ ಸಣ್ಣ ವಿಘ್ನ ಆಗದಂಗೂ ಕೂಡ ಸುಸೂತ್ರವಾಗಿ ಕೋಟೆ ಮಾರಮ್ಮ ಕೊಲ್ಲಾಪುರದಮ್ಮನ ದೇವಸ್ಥಾನ ಕಳೆದ ಮೂರು ದಿನಗಳಿಂದ ಇಡೀ KORATAGERE ಆ ಹೃದಯ ಭಾಗವನ್ನು ನೋಡ್ಲಿಕ್ಕೆ ಬಹಳ ಖುಷಿ ಆಗ್ತದೆ.
ಇನ್ನು ಮೂರು ದಿನಗಳ ಕಾಲ ನಡೆಯುತ್ತಿರುವ ಶ್ರೀ ಕೋಟೆ ಮಾರಮ್ಮ ಮತ್ತು ಶ್ರೀ ಕೊಲ್ಲಾಪುರದಮ್ಮ ದೇವಾಲಯ ಉದ್ಘಾಟನೆ ಮತ್ತು ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಅತ್ಯಂತ ಅದ್ದೂರಿಯಾಗಿ ನೆರವೇರುತ್ತಿದೆ. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.